ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತ್ರೇ ನಮಃ. ಶ್ರೀ ಮಹಾವಿಷ್ಣವೇ ನಮಃ. ಭಗವತ್ ಬಂಧುಗಳಿಗೆ ನಮಸ್ಕಾರ. ನಾಳೆ ಅಂದರೆ 26ನೇ ತಾರೀಕು 8ನೇ ತಿಂಗಳು 2024 ಸೋಮವಾರ ಕೃಷ್ಣಾಷ್ಟಮಿ ಅಂಗವಾಗಿ ಗೋಕುಲಾಷ್ಟಮಿ, ಜನ್ಮಾಷ್ಟಮಿ ಅಂತ ಇದರ ಅಂಗವಾಗಿ ನಿಮ್ಮ ಹತ್ರ ನಾಲ್ಕು ವಿಷಯ ಚರ್ಚೆ ಮಾಡೋಣ ಅಂತ ಮತ್ತೆ ನಾನು ನಿಮ್ಮ ಮುಂದಕ್ಕೆ ಬಂದಿದ್ದೀನಿ. ಈಗ ಕೃಷ್ಣಾಷ್ಟಮಿ ನಿರ್ಣಯ ಯಾವ ರೀತಿ ಮಾಡ್ಕೋಬೇಕು, ಭಾಳ ಗೊಂದಲ ಇದೆ ನಮಗೆ. ನಾಳೆ ನೋಡಿದರೆ ಬೆಳಗ್ಗೆ ಸಪ್ತಮಿ ಮಿತಿ ಇದೆ ಮತ್ತು ಕೃತಿಕಾ ನಕ್ಷತ್ರ ಇದೆ ರಾತ್ರಿವರೆಗೂ, ಸಂಜೆವರೆಗೂ. ಶ್ರೀಕೃಷ್ಣದ ಜನ್ಮ ನಕ್ಷತ್ರ ರೋಹಿಣಿ ನಕ್ಷತ್ರ. ಅಷ್ಟಮಿ ಮಿತಿ ಇರೋ ಸಮಯದಲ್ಲಿ ರೋಹಿಣಿ ನಕ್ಷತ್ರ ಬಂದಾಗ ಮಾತ್ರ ನಾವು ಕೃಷ್ಣಾಷ್ಟಮಿನ ಆಚರಣೆ ಮಾಡಬೇಕು. ಆದರೆ ಇಲ್ಲಿ ನಾಳೆ ಸಂಜೆಯವರೆಗೂ ಕೃತಿಕಾ ನಕ್ಷತ್ರ ಇರೋದ್ರಿಂದ, ಅಂದರೆ ರಾತ್ರಿ 9:28 ತನಕ ಕೃತಿಕಾ ನಕ್ಷತ್ರ ಇರುತ್ತದೆ. ಅದರಿಂದ ಅಷ್ಟಮಿ ಮಿತಿ ಪೂರ್ಣ ಇರ್ತದೆ. ಬೆಳಗ್ಗೆ 9:22 ಅಷ್ಟಮಿ ಮಿತಿ ಇರೋದ್ರಿಂದ ಕೃಷ್ಣಾಷ್ಟಮಿ ಯಾವ ದಿವಸ, ನಾಳೆ ಮಾಡಬೇಕಾ, ಅಂದರೆ 26ನೇ ತಾರೀಕು ಮಾಡಬೇಕಾ, 27ನೇ ತಾರೀಕು ಮಾಡಬೇಕಾ ಅನ್ನೋ ಗೊಂದಲ ಸ್ಥಿತಿ ಇದೆ ನಮ್ಮೆಲ್ಲರಿಗೂ. ಅದನ್ನು ನಿವಾರಣೆ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಈಗ ನೋಡ್ರಿ, ಕೃಷ್ಣಾಷ್ಟಮಿ ಅಂದರೆ ಏನು? ಶ್ರೀಕೃಷ್ಣನ ಜನ್ಮ ದಿವಸ. ಕೃಷ್ಣ ದೇವಕಿ ವಸುದೇವರ ಅಷ್ಟಮ ಗರ್ಭದಲ್ಲಿ ಜನಿಸಿದ, ಅಷ್ಟಮ ಗರ್ಭದಲ್ಲಿ ಜನಿಸಿರುವಂತಹ ವಿಷ್ಣು, ಸಾಕ್ಷಾತ್ ವಿಷ್ಣುನೇ ಆ ರೂಪದಲ್ಲಿ ಜನನ ಆಗಿರೋದ್ರಿಂದ ಅದನ್ನು ಆ ಜನ್ಮ ದಿನವನ್ನೇ ನಾವು ಕೃಷ್ಣ ಜನನ ಆಗಿರೋ ದಿನವನ್ನೇ ನಾವು ಕೃಷ್ಣಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಕರಿತೀವಿ. ಈ ಕೃಷ್ಣಾಷ್ಟಮಿ ದಿವಸ ಏನೇನು ಮಾಡಬೇಕು, ಕೃಷ್ಣಾಷ್ಟಮಿ ಯಾವ ರೀತಿಯಲ್ಲಿ ನಾವು ನಿರ್ಣಯ ಮಾಡ್ಕೋಬೇಕು? ಜನ್ಮ ನಕ್ಷತ್ರ ಶ್ರೀಕೃಷ್ಣದ್ದು ರೋಹಿಣಿ ನಕ್ಷತ್ರ. ಅಷ್ಟಮಿ ಮಿತಿ ಮತ್ತು ರೋಹಿಣಿ ನಕ್ಷತ್ರ ಇರೋ ದಿವಸವನ್ನು ನಾವು ಅದೊಂದು ರಾತ್ರಿ ಕಾಲದಲ್ಲಿ ಜನನ ಇರೋದ್ರಿಂದ ರಾತ್ರಿ ಸಮಯದಲ್ಲಿ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ಮಿತಿ ಯಾವಾಗಿರುತ್ತೋ ಅವಾಗೇ ಗೋಕುಲಾಷ್ಟಮಿ ನಾವು ಮಾಡಬೇಕು. ಆ ರೀತಿಯಲ್ಲಿ ನೋಡಿದರೆ ನಾಳೆ ಸಂಜೆ 9:21 ರೋಹಿಣಿ ನಕ್ಷತ್ರ ಮತ್ತು ರಾತ್ರಿಯಲ್ಲಿ ಪೂರ್ಣ ಅಷ್ಟಮಿ ಮಿತಿ ಇರೋದ್ರಿಂದ 26ನೇ ತಾರೀಕು ಅಂದರೆ ಸೋಮವಾರನೇ ಗೋಕುಲಾಷ್ಟಮಿ ಮಾಡೋದು ಉತ್ಕೃಷ್ಟ. ಅಷ್ಟಲ್ಲದೆ ವೈಷ್ಣವ ಸಂಪ್ರದಾಯದಲ್ಲಿ ಸೂರ್ಯೋದಯಕ್ಕಿಂತ ಪೂರ್ವ ಅಂದರೆ ಅರುಣೋದಯ ಕಾಲಕ್ಕೆ ಅಷ್ಟಮಿ ಮಿತಿ ಇದ್ದರೆ ಮಾತ್ರ ಅವರು ವೈಷ್ಣವ ಸಂಪ್ರದಾಯದಲ್ಲಿ ಜನ್ಮಾಷ್ಟಮಿ ಮಾಡೋದ್ರಿಂದ ಅವರೆಲ್ಲರೂ ವೈಷ್ಣವ ಸಂಪ್ರದಾಯದಲ್ಲಿ 27ನೇ ತಾರೀಕು ಮಂಗಳವಾರ ಮಾಡ್ತಾರೆ. ಪ್ರಾತಃ ಕಾಲದಲ್ಲಿ ಕೃಷ್ಣಾಷ್ಟಮಿ ಮಾಡೋರು 27ನೇ ತಾರೀಕು ಮಂಗಳವಾರ ಮಾಡೋದು ಒಳ್ಳೆಯದು. ಅಥವಾ ನಮ್ಮ ಸಂಪ್ರದಾಯದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಎಲ್ಲರೂ ಕೂಡ 26ನೇ ತಾರೀಕು ಸಾಯಂಕಾಲ ಸಮಯದಲ್ಲಿ ಈ ಗೋಕುಲಾಷ್ಟಮಿ ಮಾಡಿಕೊಂಡ್ರೆ ಅಧಿಕವಾದ ಫಲಿತಗಳನ್ನು ನಾವು ಹೊಂದಬಹುದು. ಈ ಕೃಷ್ಣಾಷ್ಟಮಿ ಆಚರಣೆ ಯಾವ ರೀತಿಯಲ್ಲಿ ಮಾಡಬೇಕು?
ಪ್ರಪ್ರಥಮ ಬಾರಿಯಲ್ಲಿ ಮನೆ ಅಂಗಳದಲ್ಲಿ ಎಲ್ಲದೂ ಕೂಡ ಆಕಳ ಸೆಗಣಿಯಿಂದ ನೀರನ್ನು ಪ್ರೋಕ್ಷಣೆ ಮಾಡಿ ಅರಿಶಿನ ಕುಂಕುಮ ಹಾಕಿ ರಂಗವಲ್ಲಿಗಳನ್ನು, ಚಿತ್ರವಾದ ರಂಗೋಲಿಗಳನ್ನು ಬಿಡಿಸಬೇಕು. ಅಷ್ಟಲ್ಲದೆ ಒಂದು ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಟಿಬಿಟ್ಟು ಬಾಗಿಲತ್ರ ಸಣ್ಣ ಕೃಷ್ಣನ ಪಾದದ ಹೆಜ್ಜೆಗಳನ್ನು ನಾವು ರಂಗೋಲಿಗಳನ್ನು ಹಾಕಿ ನಮ್ಮ ಮನೆಗೆ ಒಳಗೆ ಆಹ್ವಾನ ಬಯಸ್ತಿರ್ತಾರ ಬಾಲಕೃಷ್ಣನ ಪಾದಗಳನ್ನು ನಮ್ಮ ಮನೆ ಬಾಕಲ್ ತನಕ, ಒಳಗೆ ತನಕ ಆ ರಂಗವಲ್ಲಿ ರೂಪದಲ್ಲಿ ಆ ಕೃಷ್ಣನಿಗೆ ನಾವು ಸ್ವಾಗತ ಬಯಸಬೇಕು. ಅಷ್ಟಲ್ಲದೆ ಬಾಕಲಿಗೊಂದು ತುಳಸಿ ತೋರಣ ಕಟ್ಟಬೇಕು. ತುಳಸಿ ಅಂದರೆ ಬೃಂದಾವನ ಅಂದರೆ ಭಾಳ ಇಷ್ಟ ಕೃಷ್ಣನಿಗೆ. ಹಂಗಾಗಿ ತುಳಸಿ ಹಾರವನ್ನು ಬಾಗಿಲಿಗೆ ತೋರಣವನ್ನು ಕಟ್ಟಬೇಕು. ಅದರ ನಂತರ ಈ ಕೃಷ್ಣಾಷ್ಟಮಿ ಆಚರಣೆ ಮಾಡುವವರು ಪ್ರಾತಃ ಕಾಲದಿಂದ ಎದ್ದು ಕಾಲಕೃತ್ಯಗಳನ್ನು ಮುಕ್ತಾಯ ಮಾಡಿಕೊಂಡು ರಂಗೋಲಿಗಳನ್ನು ಹಾಕಿಬಿಟ್ಟು ಅದರ ನಂತರ ಸ್ನಾನ ಜಪಾದಗಳನ್ನು ಮುಗಿಸ್ಕೊಂಡು ಸಂಕಲ್ಪ ಮಾಡಬೇಕು. ಇವತ್ತಿನ ದಿವಸ ನಾನು ಮಾಡ್ತಿರೋಂತಹ ಈ ಕೃಷ್ಣಾಷ್ಟಮಿನೇ ನಾನು ಕೃಷ್ಣನ ಅನುಗ್ರಹ ಪಡೆಯೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಮಧ್ಯಾಹ್ನ ಕಾಲದಲ್ಲಿ ಕೂಡ ಕರ್ಮ ಅನುಷ್ಠಾನಗಳನ್ನ ಮುಕ್ತಾಯ ಮಾಡಿಕೊಂಡು ರಾತ್ರಿ ಪ್ರಾರಂಭ ಕಾಲ ಸಾಯಂಕಾಲ ಸಮಯಕ್ಕೆ ತನಕ ಉಪನಿವಾಸವಿದ್ದು ಸಾಯಂಕಾಲ ಸಮಯದಲ್ಲಿ ಪೂಜೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ನಾವು ಸಿದ್ಧಗೊಳಿಸಿಕೊಂಡು ಮಂದಿರದಲ್ಲಿ ಒಂದು ಮಂಟಪದಲ್ಲಿ ರಂಗವಲ್ಲಿಯ ಅಷ್ಟದಳ ಪದ್ಮಗಳನ್ನು, ಶಂಕು ಚಕ್ರಗಳನ್ನು, ರಂಗೋಲಿಗಳನ್ನು ಬಿಡಿಸ್ಬಿಟ್ಟು ಮಧ್ಯದಲ್ಲಿ ಒಂದು ಆಸನ, ಒಂದು ಮಣೆ ಅಥವಾ ಆಸನವನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಒಂದು ನೂತನ ವಸ್ತ್ರವನ್ನು ಹಾಕಿಬಿಟ್ಟು ಆ ಮಂಟಪದ ಮೇಲೆ ಬಾಲಕೃಷ್ಣ ಅಥವಾ ರಾಧಾ ಸಹಿತನಾಗಿರುವಂತಹ ಶ್ರೀಕೃಷ್ಣ ಚಿತ್ರಪಟವನ್ನು ಇದ್ರೆ ಪಟವನ್ನು, ಇದ್ರೆ ಸಣ್ಣ ವಿಗ್ರಹಗಳಿದ್ದರೆ ವಿಗ್ರಹಗಳನ್ನು ಸ್ಥಾಪನೆಯನ್ನು ಮಾಡಿ ಷೋಡಶ ಉಪಚಾರಗಳು ಅಂದರೆ ಧ್ಯಾನ, ಆವಾಹನ, ಅರ್ಘ್ಯ, ಪಾದ್ಯ, ಧೂಪ, ದೀಪ, ನೈವೇದ್ಯ, ಅಷ್ಟೋತ್ತರ ಶತನಾಮದೊಂದಿಗೆ ಅರ್ಚನೆಯನ್ನು ಮಾಡಿ ಸ್ವಾಮಿಯವರಿಗೆ ಧೂಪ ದೀಪಗಳನ್ನು ಸಮರ್ಪಣೆ ಮಾಡಿ ಅದರ ನಂತರ ಪ್ರಸಾದವನ್ನು ನಿವೇದನವನ್ನು ಮಾಡಬೇಕು. ಯಾವ ಪ್ರಸಾದ ಅಂದರೆ ಇಷ್ಟ ಕೃಷ್ಣನಿಗೆ? ನೋಡ್ರಿ, ಎಲ್ಲರಿಗೂ ಗೊತ್ತು. ಒಂದು ಶ್ರೀಕೃಷ್ಣನಿಗೆ ಇಷ್ಟವಾಗಿರುವಂಥ ಪದಾರ್ಥದಲ್ಲಿ ಒಂದೇ ಒಂದಿದೆ, ಬೆಣ್ಣೆ. ಆ ಬೆಣ್ಣೆಯನ್ನು ಒಂದು ಬೆಳ್ಳಿ ಬಟ್ಲಲ್ಲಿ ಬೆಣ್ಣೆಯನ್ನು ಇಟ್ಟುಬಿಟ್ಟು ಸ್ವಾಮಿಗೆ ನಿವೇದನವನ್ನು ಮಾಡಬೇಕು. ಅದರ ನಂತರ ಯಾವ ರಸಗಳು, ರಸ ಪದಾರ್ಥಗಳನ್ನು ಅಂದರೆ ಸಿಹಿ ಪದಾರ್ಥಗಳನ್ನು ಸ್ವಾಮಿಯವರಿಗೆ ಅವಲಕ್ಕಿ, ಬೆಲ್ಲ, ಕಬ್ಬು ಇದೆಲ್ಲನೂ ಕೂಡ ಸ್ವಾಮಿಯವರಿಗೆ ನಿವೇದನವನ್ನು ಮಾಡಬೇಕು. ಅದರ ನಂತರ ಆ ವ್ರತವನ್ನು ಧೂಪ, ದೀಪ, ನೈವೇದ್ಯ ಮತ್ತು ಮಂಗಳಹಾರತಿಗಳು, ದೀಪಹಾರತಿ ವಿಶೇಷ ಶ್ರೀಕೃಷ್ಣನಿಗೆ, ತುಳಸಿ ಹಾರ ವಿಶೇಷ. ಈ ತುಳಸಿ ಪತ್ರೆಯಿಂದ ಪಾರಿಜಾತ ಹೂವುಗಳಿಂದ ಅರ್ಚನೆಯನ್ನು ಮಾಡಿಬಿಟ್ಟು ನೈವೇದ್ಯವನ್ನು ಮಾಡಿ ಮಂಗಳ ದೀಪಹಾರತನ್ನು ಕೊಟ್ಟು ವಾದ್ಯ ಮತ್ತು ಶ್ರೀಕೃಷ್ಣ ವಿಶೇಷವಾಗಿ ವಾದ್ಯ, ಘಂಟಾನಾದ ಇವನ್ನೆಲ್ಲನೂ ಕೂಡ ವಾದ್ಯಗಳನ್ನು ಸಮರ್ಪಣೆ ಮಾಡಿದ ನಂತರ ಆ ಪೂಜಾ ಕಾರ್ಯಕ್ರಮ ಮುಗಿಸಿದ ನಂತರ ಸಮೀಪದಲ್ಲಿರುವಂತಹ ಕೃಷ್ಣನ ಮಂದಿರಕ್ಕೂ ಅಥವಾ ವಿಷ್ಣು ಆಲಯ ನಿಮ್ಮ ಸಮೀಪದಲ್ಲಿ ಕೃಷ್ಣ ಮಂದಿರ ಇಲ್ಲ ಅಂದರೆ ವಿಷ್ಣು ಆಲಯಕ್ಕೆ ಹೋಗಿ ಶ್ರೀಕೃಷ್ಣನ ದರ್ಶನವನ್ನು ಮಾಡಿಕೊಂಡು ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಣೆ ಮಾಡಿ ಬಂಧುಗಳ ಜೊತೆಯಲ್ಲಿ ಸ್ನೇಹಿತರ ಜೊತೆಯಲ್ಲಿ ಕೂತು ಸ್ವಾಮಿಗೆ ನಿವೇದನೆ ಮಾಡಿರುವಂತಹ ಭಕ್ಷ್ಯ ಭೋಕ್ಷಾದಿಗಳನ್ನು ಎಲ್ಲರೂ ಸೇರಿ ಭೋಜನ ಮಾಡಬೇಕು. ಮತ್ತು ಅವತ್ತು ರಾತ್ರಿ ದಿವಸ ಎಲ್ಲರಿಗೂ ಕೂಡ ಸ್ವಾಮಿಯವರಿಗೆ ಪ್ರೀತಿಯಾಗಿ ನೃತ್ಯ, ಗೀತ್ಯ, ವಾಯಿದ್ಯ, ಪುರಾಣ ಪಠಣದೊಂದಿಗೆ ಸಮಸ್ತವು ಸಮರ್ಪಣೆ ಮಾಡಿ ಆವತ್ತಿನ ದಿವಸ ಭಜನೆ ಜಾಗರಣೆ ಮಾಡಬೇಕು. ಈ ರೀತಿಯಲ್ಲಿ ಯಾರು ಮಾಡಿರ್ತಾರೋ ಅವರಿಗೆ ಶ್ರೀಕೃಷ್ಣನ ಕೃಪಾ ಕಟಾಕ್ಷದಿಂದ ಎಲ್ಲ ಕಾರ್ಯಗಳಲ್ಲಿ ಜಯ ಸಿಗುತ್ತದೆ. ಅಷ್ಟಲ್ಲದೆ ಬಾಲಕೃಷ್ಣ ಉಪಾಸನೆ ಇದೆ ಒಂದು ನೋಡ್ರಿ. ಸಂತಾನ ಪ್ರತಿಬಂಧಕ ದೋಷ ಇರೋರು ಮತ್ತು ಮದುವೆಯಾಗಿ ಬಹಳ ವರ್ಷ ಆಯಿತು ಸ್ವಾಮಿ, ಇನ್ನು ಮಕ್ಕಳ ಸಂತಾನ ಫಲ ನಮಗೆ ಸಿಗಲಿಲ್ಲ ಅಂತ ಬಯಸೋರಿಗೆಲ್ಲ ಇದೊಂದು ಕೃಷ್ಣಾಷ್ಟಮಿ ದಿವಸ ಸಂತಾನ ಗೋಪಾಲ ವ್ರತ ಅಂತ ಇರುತ್ತೆ. ಆ ವ್ರತವನ್ನು ಮಾಡಿದ್ರು ಅಥವಾ ಆ ವ್ರತ ಮಾಡಲಿಕ್ಕೆ ದೇಶ ಕಾಲ ಮಾನ ಪರಿಸ್ಥಿತಿಗಳು ನಮಗೆ ಸರಿ ಇಲ್ಲದಿದ್ದರೆ ನೀವೇ ಮನೆಯಲ್ಲಿ ಕುರಿತು ನೋಡ್ರಿ, ಪೂಜಾ ಮಂದಿರದಲ್ಲಿ ಒಂದು ತೂಗು ಉಯ್ಯಾಲೆ ತೊಟ್ಲನ್ನು ನಿರ್ಮಾಣ ಮಾಡಿಕೊಂಡು ಸಣ್ಣ ಬಾಲಕೃಷ್ಣ ವಿಗ್ರಹಗಳನ್ನು ನೋಡಿ, ಸಣ್ಣ ಪ್ರಮಾಣದಲ್ಲಿರುತ್ತೆ ಅಂತ ವಿಗ್ರಹಗಳನ್ನು ತಂದು ಆ ತೊಟ್ಲಲ್ಲಿ ಒಂದು ರೇಷ್ಮೆ ವಸ್ತ್ರ ಹಾಕಿ, ಆ ರೇಷ್ಮೆ ವಸ್ತ್ರದ ಮೇಲೆ ಈ ಹೂವುಗಳನ್ನು ಹಾಕಿ ಅದರ ಮೇಲೆ ಈ ಬಾಲಕೃಷ್ಣ ತೊಟ್ಲಲ್ಲಿ ಮಲಗಿಸ್ಬಿಟ್ಟು ಗಂಡ ಹೆಂಡತಿ ಇಬ್ಬರು ಕೂಡ ನಮಗೆ ಸತ್ ಸಂತಾನ ಸಿಗಲಿ ಅಂತ ಹೇಳಿ ಬಯಸುತ್ತಾ ಆ ಬಾಲಕೃಷ್ಣನ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ ತೂಗಿಸ್ಬೇಕು. ಆ ತೂಗಿಸ್ಬಿಟ್ಟು ಆ ಉಪಚಾರಗಳ ಪೂಜೆಗಳನ್ನು ಸಮರ್ಪಣೆ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಸತ್ ಸಂತಾನ ಫಲಿತ ಸಿಗುತ್ತಂತ ನಾನು ಹೇಳಿರ್ತೀನಿ. ಅಷ್ಟಲ್ಲದೆ ಇವೆಲ್ಲ ಮಾಡಿದ ನಂತರ ಸ್ವಾಮಿಯ ಕೃಪಕ್ಕೆ ನಾವು ಪಾತ್ರರಾಗಬೇಕು. ಕೃಷ್ಣ ತತ್ವದಲ್ಲಿ ಭಕ್ತಿಕಿನ್ನ ಪ್ರೀತಿ ಜಾಸ್ತಿ. ನಾವು ಏನೇ ಮಾಡಿದರೂ ಪ್ರೀತಿಯಾಗಿ ಭಾವಿಸಬೇಕು. ನಾನು ಕೃಷ್ಣನ ಆರಾಧನೆ ಮಾಡ್ತಾ ಇದ್ದೀನಿ, ನನ್ನ ಮನೆಗೆ ಬಾಲಕೃಷ್ಣ ಬಂದಿದ್ದಾನಂತ ಭಾವಿಸಿ ಪೂಜೆ ಮಾಡಬೇಕು. ಆ ಭಾವನೆ ಬೇಕು. ಭಾವನಾಗಮ್ಯ, ಭಾವಿಸಿದ್ರೆ ಅದು ಸಿಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಭಾವನಾತ್ಮಕ ಪೂಜೆ ಅಂದರೆ ಅಲ್ಲೇ ಬಂದು ಶ್ರೀಕೃಷ್ಣ ಕುಂತಿದ್ದಾನೆ ಅಂತ ಭಾವನೆ ಮಾಡಿ ನಾವು ಪೂಜೆಯನ್ನು ಮಾಡಬೇಕು. ಆ ರೀತಿಯಲ್ಲಿ ಆದರೆ ಸತ್ಫಲಿತಗಳನ್ನು ನಾವು ಹೊಂದಬಹುದು. ಅಷ್ಟಲ್ಲದೆ ನೋಡ್ರಿ, ವಿಷ್ಣು ಸಹಸ್ರನಾಮದಲ್ಲಿ ನಮಗೊಂದು ಶ್ಲೋಕ ಇದೆ. ಏನದು? ಕೊನೆಯಲ್ಲಿರುತ್ತೆ, ವಾಸನಾತ್ ವಾಸುದೇವಸ್ಯ ವಾಸಿತಂತೆ ಭುವನತ್ರಯಂ ಸರ್ವಲೋಕ ನಿವಾಸೋಸಿ ವಾಸುದೇವ ನಮೋಸ್ತುತೆ. ಆಹಾ, ಎಷ್ಟು ಚಂದವಾದ ಶ್ಲೋಕ ಅದು. ವಾಸನಾತ್ ವಾಸುದೇವಸ್ಯ. ವಾಸನಾತ್ ಅಂದರೆ ಎಲ್ಲರ ಮನಸ್ಸಿನಲ್ಲಿ ಯಾರು ವಾಸ ಇದ್ದಾನೋ, ಈ ವಿಶ್ವದಲ್ಲಿರೋ ಎಲ್ಲ ಪ್ರಾಣಿಗಳಲ್ಲಿ ಯಾರು ವಾಸವಾಗಿದ್ದಾನೋ, ವಾಸನಾತ್ ವಾಸುದೇವಸ್ಯ, ಅವನು ವಾಸುದೇವ. ಒಂದು ಪಂಚಭೂತಗಳಾಗಿರಲಿ, ಈ ಪ್ರಪಂಚಗಳಾಗಿರ್ಲಿ, ಎಲ್ಲರ ಹೃದಯದಲ್ಲಿ ಯಾರು ವಾಸವಾಗಿದ್ದಾನೋ ಅವನು ವಾಸುದೇವ. ವಾಸನಾತ್ ವಾಸುದೇವಸ್ಯ ವಾಸಿತಂತೆ ಭುವನತ್ರಯಂ. ಈ ಮೂರು ಲೋಕಗಳಲ್ಲಿ ಕೂಡ, ಮೂರು ಭುವನಗಳಲ್ಲೂ ಕೂಡ ಯಾರು ವಾಸವಾಗಿದ್ದಾನೋ, ಯಾರು ವ್ಯಾಪಕ ಗುಣವಾಗಿ ಇವನ್ನೆಲ್ಲರನ್ನು ಹಿಡ್ಕೊಂಡು ನಿಂತು ಕೂತ್ಕೊಂಡಿದ್ದಾನೋ ಅವನು ವಾಸುದೇವ. ವಾಸುದೇವ ಅಂದರೆ ಏನಂದರೆ ವಸುದೇವ ಸುತಂ ವಾಸುದೇವ. ಆದರೆ ಕೃಷ್ಣನ ಜನನ ಆಗಕ್ಕಿಂತ ಮುಂಚೆನೆ ವಿಷ್ಣು ನಾಮಗಳಲ್ಲಿ ವಾಸುದೇವ ಮಂತ್ರ ಇದೆ. ಆ ವಾಸುದೇವ ಇವನು. ಆ ವಾಸುದೇವ, ಆ ವಿಷ್ಣುನೇ ಈ ವಸುದೇವನ ಕುಮಾರನಾಗಿ ಜನನ ಮಾಡಿರೋದ್ರಿಂದ ಆ ವಾಸುದೇವ ಮಂತ್ರಕ್ಕೆ ಅಷ್ಟು ಫಲ ಇದೆ. ಅದು ವಾಸನಾತ್ ವಾಸುದೇವಸ್ಯ ವಾಸಿತಂತೆ ಭುವನತ್ರಯಂ ಸರ್ವಲೋಕ ನಿವಾಸೋಸಿ. ಎಲ್ಲ ಲೋಕಗಳು ಯಾವನಲ್ಲಿ ನಿವಾಸವಾಗಿದ್ದಾವೋ, ಯಾವನ ಹೃದಯದಲ್ಲಿ ನಿವಾಸಿದ್ದಾವೋ, ಯಾವನ ಕುಕ್ಷದಲ್ಲಿ ನಿವಾಸಿದ್ದಾವೋ ಅವನು ವಾಸುದೇವ. ಆ ವಾಸುದೇವ ಕೃಪಕ್ಕೆ ನೀವೆಲ್ಲರೂ ಪಾತ್ರರಾಗಬೇಕಂತ ನಾನು ಬಯಸುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.